Hi fam, welcome back to my YouTube channel. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ. ಆ ವ್ಲಾಗ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಏನಂದರೆ ಮಂತ್ರಾಲಯದಲ್ಲಿ ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ ಏನು ತೊಗೊಳಕ್ಕೆ ಆಗಲಿಲ್ಲ. ಎಷ್ಟಾಯಿತು ಅಷ್ಟನ್ನು ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಯಾರೂ ಇರಲಿಲ್ಲ, ಅಂದರೆ ತುಂಬ ಜನ ಇದ್ದರು. ಆ್ಯಂಡ್ ನಾವು ಹೋಗಿದ್ದು ಒಂದೇ ನೈಟ್ ಹೋಗಿ ಮಾರ್ನಿಂಗ್ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಈವ್ನಿಂಗ್ ಬರಬೇಕಿತ್ತಲ್ವ, ಅದಕ್ಕೇ ತುಂಬ ಬೇಗ ಬೇಗ ದರ್ಶನ ಎಲ್ಲ ಮಾಡ್ಕೋಬೇಕಿತ್ತು. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಅದಕ್ಕೆ ಜಾಸ್ತಿ ವಿಡಿಯೋ ಬಗ್ಗೆ ಕಾನ್ಸಂಟ್ರೇಟ್ ಮಾಡದೆ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಫಸ್ಟು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ವಿ. ಆ್ಯಂಡ್ ಅಲ್ಲಿ ಮಂತ್ರಾಲಯದಲ್ಲಿ ರಾಘವೇಂದ್ರನ ದರ್ಶನ ಆದಮೇಲೆ ನೆಕ್ಸ್ಟು ಅಲ್ಲಿ ಸುತ್ತಮುತ್ತ ಇರೋ ಟೆಂಪಲ್ಗೂ ಹೋಗಿ ಅಲ್ಲೂ ದರ್ಶನ ಮಾಡ್ಕೊಂಡು ಅವತ್ತೇ ನೈಟ್ ಟ್ರೈನ್ ಇತ್ತು, ರಿಟರ್ನ್ ಆದ್ವಿ. ಆ್ಯಂಡ್ ಎದುನು ಕರ್ಕೊಂಡು ಹೋಗಿದ್ವಿ ಅಲ್ವಾ, ನಾನು ಕಾರ್ತಿ ಇಬ್ಬರೇ ಅವನ್ನ ಮ್ಯಾನೇಜ್ ಮಾಡಬೇಕಿತ್ತು. ಅದಕ್ಕೇ ಸ್ವಲ್ಪ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ ನೋಡಿ. ಆ್ಯಂಡ್ ಇನ್ನು ಯಾವ ಥರ ವೀಡಿಯೋಸ್ ಮಾಡಬೇಕಂತ ಕಮೆಂಟ್ ಮಾಡಿ. ನನಗಂತೂ ವೀಡಿಯೋ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ, ಆದಷ್ಟು ಮಾಡಬೇಕಂತ ಟ್ರೈ ಮಾಡ್ತಾಯಿದ್ದೀನಿ, ಇನ್ನು ಮುಂದೆ ಮಾಡ್ತೀನಿ. And next Maddur railway station reach ಆದ್ವಿ. ನಾವು ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 7 o'clock ಆಗಿತ್ತು. 7:30ಗೆ ಹಂಪಿ ಎಕ್ಸ್ಪ್ರೆಸ್ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಬಂದಿದ್ವಿ, ಮಕ್ಕಳು ಇದ್ರಲ್ವ. ಆದಮೇಲೆ ನಾವು ಆಲ್ಮೋಸ್ಟ್ ಒಂದು 20-25 ಮೆಂಬರ್ಸ್ ಹೋಗಿದ್ವಿ. ಕಾರ್ತಿ ಫ್ರೆಂಡ್ಸು, ಅವ್ರ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಹೋಗಿದ್ರಿಂದ ಸ್ವಲ್ಪ ನಾವು ಬೇಗನೆ ಬಂದಿದ್ವಿ. ಟಿಕೆಟ್ ಎಲ್ಲ ತೊಗೋಬೇಕಿತ್ತು ಅಂತ ಬಂದು ವೆಯ್ಟ್ ಮಾಡ್ತಾ ಕೂತಿದ್ವಿ. ಯದು ಅಂತೂ ಟ್ರೈನ್ ಬರೋಕ್ಕೂ ಮುಂಚೆ ಅಮ್ಮ ಟ್ರೈನ್ ಯಾವಾಗ ಬರುತ್ತೆ, ಟ್ರೈನ್ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದ. ಆದಮೇಲೆ ಟ್ರೈನ್ ಬಂದಮೇಲೆ ಅಮ್ಮ ಟ್ರೈನ್ ಸಾಕು ಬಾ, ರೂಮ್ಗೆ ಹೋಗೋಣ, ಫ್ಯಾನ್ ಹಾಕೊಂಡು ಮಲ್ಕೊಳ್ಳೋಣ ಅಂತ ಹೇಳ್ತಾ ಇದ್ದ. ಆ್ಯಂಡ್ ಫೈನಲಿ ಟ್ರೈನ್ ಬಂತು. ಯದುಗೆ ಟ್ರೈನ್ ಅಂದರೆ ಸ್ವಲ್ಪ ಭಯ. ಫಸ್ಟು ಮಂತ್ರಾಲಯ ಕರ್ಕೊಂಡೋಗಿದ್ವಿ ಟ್ರೈನಲ್ಲಿ, ಆವಾಗ ಫುಲ್ ಎದ್ರುಕೊಂಡು ಜ್ವರ ಬಂದು ರಿಟರ್ನ್ ಬಸ್ಸಲ್ಲಿ ಬಂದಿದ್ವಿ, ರಿಸರ್ವೇಷನ್ ಮಾಡಿಸಿದ್ರು ಸಹ. ಅದಕ್ಕೇ ಈ ಸಲಿನೂ ಎದ್ರುಕೋಬೋದು ಅಂದ್ಕೊಂಡೆ, ಸ್ವಲ್ಪ ಟೈಮ್ ಎದ್ರುಕೊಂಡ, ಆದಮೇಲೆ ಹೇಗೋ ಅಡ್ಜಸ್ಟ್ ಆಗಿಬಿಟ್ಟ. ಅಷ್ಟೊಂದೇ ಹಿಂಸೆ ಕೊಡಲಿಲ್ಲ, ಆದರೆ ನಾನೇ ಎತ್ಕೋಬೇಕು ಅಂತ ಹೇಳ್ತಾ ಇದ್ದ.
ಎಲ್ಲಿ ಟ್ರೈನ್ ಖಾಲಿ ಇದೆ, ಸೀಟ್ ಎಲ್ಲಿದೆ ನೋಡ್ಕೊಳ್ಳಿ.
ಹಂಪಿ ಎಕ್ಸ್ಪ್ರೆಸ್ಸನ್ನು ಈವ್ನಿಂಗ್ ಆದ್ದರಿಂದ ಸ್ವಲ್ಪ ಖಾಲಿನೇ ಇತ್ತು. ಆ್ಯಂಡ್ ನಾವು ಸೀಟ್ಗೆಲ್ಲ ಹೋಗಿ ಕೂತ್ಕೊಂಡ್ವಿ. ಕೂಚಿಲ್ಲಿ
ಕುತ್ಕೊರಿ, ಇಲ್ಲ ಸೀಟಿಗೆ ಬನ್ನಿ ಇನ್ನೊಬ್ರು.
ಹಾಂ ಪಾಚ್ಕೋಬೇಕು, ಬಿದ್ದೋಯ್ತೀಯ ಕಂದ ಹಂಗೆಲ್ಲ ಆಡಿದ್ರೆ ಅದಕ್ಕೆ.
ಇವಾಗ ಯಲಹಂಕ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಟ್ರೈನ್ ಮೆಜೆಸ್ಟಿಕ್ಕಿಂದನೇ ಇರೋದು, ಆದರೆ ಅದು ಇವಾಗ ಅಲ್ಲಿಂದ ಸ್ವಲ್ಪ ಸ್ಟಾಪ್ ಮಾಡಿದ್ದಾರೆ, ಯಲಹಂಕದಿಂದನೇ ಸ್ಟಾರ್ಟಿಂಗ್ ಅಂದಿದ್ದಾರೆ. ಅದಕ್ಕೆ ಹಂಪಿ ಎಕ್ಸ್ಪ್ರೆಸ್ಸಲ್ಲಿ ಯಲಹಂಕಕ್ಕೆ ರೀಚ್ ಆದ್ವಿ. ಯದು ಅಂತೂ ಬಿಡ್ತಾನೇ ಇಲ್ಲ ನನ್ನ, ಪಾಚ್ಕೊಂಡಿದ್ದಾನೆ. ಟ್ರೈನ್ ಇನ್ನೂ ಬಂದಿಲ್ಲ, ತುಂಬ ಚಳಿ ಇದೆ ಇಲ್ಲಿ. ಅದಕ್ಕೆ ಬೆಚ್ಚಗೆ ರಗ್ಗೋಸಿ ಟೋಪಿ ಹಾಕಿ ಮಲಗಿಸಿದ್ದೀನಿ. ಇವಾಗ ತುಂಬ ಜನ ಹೋಗ್ತಾ ಇದ್ದೀವಿ, ಕಾರ್ತಿ ಫ್ರೆಂಡ್ಸು ನಾವು ಎಲ್ಲ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಟೈಮ್ ಬಂದು ಆಲ್ಮೋಸ್ಟ್ 11:15 ಆಗಿದೆ, 11:18 ಆಗಿದೆ. ಆ್ಯಂಡ್ ಟ್ರೈನ್ ಇರೋದು 12 ಓ ಕ್ಲಾಕ್ಗೆ. ಅಲ್ಲಿವರೆಗೂ ಇಲ್ಲೇ ವೆಯ್ಟ್ ಮಾಡಬೇಕು. ಸ್ವಲ್ಪ ಲೇಟಾಗಿ ಬಂದಿದ್ರು ಆಗೋದು, ಆದರೆ ಏನು ಮಾಡೋಣ, ಟ್ರೈನ್ ಮಿಸ್ ಆಗಿಬಿಟ್ರೆ ಅಂತ ಭಯ. ಅದಕ್ಕೆ ಸ್ವಲ್ಪ ಬೇಗನೆ ಬಂದ್ವಿ. ಊಟ ಎಲ್ಲ ಆಯಿತು. ಯದು ಅವ್ರ ಅಪ್ಪನ ಹತ್ರನೂ ಹೋಗ್ತಾ ಇಲ್ಲ, ಅದಕ್ಕೆ ನಾನೇ ಮಲಗಿಸ್ಕೊಂಡಿದ್ದೀನಿ. ಅವನ್ನ ನಿದ್ದೆ ಮಾಡಿಸಿ ಅವ್ರ ಅಪ್ಪನ ಕೈಲಿ ಕೊಟ್ಟೆ. ಅಲ್ಲಿವರೆಗೂ ಅವನು ಹೋಗೇ ಇರಲಿಲ್ಲ. ಎದಿ ನಾವ್ ಎಲ್ಲಿ ಪಾಚಿದೀವಿ ಕಂದ? ಇಲ್ಲ ಪಾಚಿದ್ವಾ? ಟ್ರೈನಲ್ಲಿ ಪಾಚಿದ್ವಾ ಕಂದ? ಆ್ಯಂಡ್ ಇನ್ನೇನೋ ಮಂತ್ರಾಲಯ ರೀಚ್ ಆದ್ವಿ, ಇವಾಗ ಇಳಿಬೇಕು. ನೆಕ್ಸ್ಟ್ ಏನ್ರಲ್ಲಿ ಹೋಗ್ತೀವಿ ಕಂದ ನಾವು? ಕೈ ಕರೆಕ್ಟಾಗಿ ಕುತ್ಕೋ, ಸಿಟ್ ಪ್ರಾಪರ್ಲಿ. ಹಾಂ, ಯಾಕೆ? ಹಾಂ ಹಾಂ, ಚಳಿನಾ? ಹ್ಞೂ, ಚಳಿ ಅಂತಾರೆ ಎದಿಗೆ. ಆ್ಯಂಡ್ ಫುಲ್ ಚಳಿ ಇದೆ, ನನಗೂ ಕೋಲ್ಡ್ ಆಗಿಬಿಟ್ಟಿದೆ. ಟ್ರೈನಲ್ಲಂತೂ ಫುಲ್ಲು ಚಳಿ ಇತ್ತು. ಆ್ಯಂಡ್ ನಾವು ಮಲ್ಕೊಂಡಿದ್ವಿ. ಎದ್ದೇಳೋ ಟೈಮಲ್ಲಿ ಎಲ್ಲ ಒಟ್ಟಿಗೆ ಕೂರೋಣ ಅಂತ ಕೆಳಗಡೆ ಸೀಟ್ ಮಡ್ಸ್ಕೊಂಡು ಕೂತ್ಕೊಂಡಿದ್ವಿ. ಆವಾಗ ವೀಡಿಯೋ ಮಾಡ್ಕೊಂಡಿದ್ದು. ಆ್ಯಂಡ್ ಫೈನಲಿ ಮಂತ್ರಾಲಯ ರೀಚ್ ಆದ್ವಿ. ಮಂತ್ರಾಲಯದಲ್ಲಿ ತುಂಬ ರಶ್ ಇದ್ದರು. ಏನಕ್ಕೆ ಅಂದರೆ ಸಂಡೇ ಇತ್ತಲ್ಲ, ಆಲ್ಮೋಸ್ಟ್ ಎಲ್ಲ ಅದೇ ಟ್ರೈನ್ಗೆ ಬಂದಿದ್ರು ಅನ್ಸುತ್ತೆ, ಗೊತ್ತಿಲ್ಲ, ತುಂಬ ರಶ್ ಇದ್ದರು. ಆ್ಯಂಡ್ ಫೈನಲಿ ರೀಚ್ ಆದ್ವಿ. ಅಲ್ಲಿಂದ ಬಂದು ನಾರ್ಮಲ್ ಎಲ್ಲರೂ ಆಟೋ ಇಲ್ಲ ಅಂದರೆ ವ್ಯಾನ್ ಆ ಥರ ಬುಕ್ ಮಾಡ್ಕೊಂಡು ಹೋಗ್ತಾರೆ. ನಾವು ಜಾಸ್ತಿ ಜನ ಇದ್ದಿದ್ದರಿಂದ ಒಂದು ದೊಡ್ಡದು ವ್ಯಾನು, ನೆಕ್ಸ್ಟು ಒಂದು ಆಟೋ ಮಾಡ್ಕೊಂಡು ಹೋಗಿದ್ವಿ. ಆ್ಯಂಡ್ ಅಲ್ಲಿ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿ ಆದೆ. ನಾನು ಹಾಕ್ಕೊಂಡಿದ್ದು ಪರ್ಪಲ್ ಕಲರ್ ಸ್ಯಾರಿ. ಅದು ಬಂದು ಯಾವ ಸ್ಯಾರಿ ಅಂದರೆ ಕಾಟನ್ ಸ್ಯಾರಿ. ನನಗೆ ಈ ಥರ ಕಾಟನ್ ಅಂದರೆ, ಖಾದಿ ಕಾಟನ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ರಶ್ ಇರ್ಬೋದು ಅನ್ಕೋತೀನಿ. ಇವರೆಲ್ಲ ಬೇಗ ದರ್ಶನ ಆಗುತ್ತೆ ಅಂತ ಇದ್ದಾರೆ, ನೋಡೋಣ. ಆ್ಯಂಡ್ ಇದು ಆಂಟಿ, ಕಾರ್ತಿ ಅವ್ರ ಫ್ರೆಂಡ್ ಅವ್ರ ಅಮ್ಮ. ಇದು ಮತ್ತೆ ಅವರಪ್ಪ ಮುಂದೆ ಹೋಗ್ತಾ ಇದ್ದಾರೆ. ಅವನಂತೂ ನಾನು ಬಿಟ್ಟಿಲ್ವೇ ಇಲ್ಲ.
ಎಷ್ಟು ಅಮ್ಮ ಹೂವು? ಕೊಡಿ.
ಯಾವ್ದು ಕೊಳ್ಳಿ, ಎತ್ಕೊಳ್ಳಿ, ಎತ್ಕೊಳ್ಳಿ.
ಅದು ಕೊಡಿ, ಕನಕಾಂಬರ.
ಎಷ್ಟು? ಒಂದು ಕೊಳ್ಳೆ, ಎರಡು ಕೊಳ್ಳ? ಹಾಕಿ ಹಾಕ್ಬಿಡ್ತಾರೆ.
ಪೂಜೆ ಸಾಮಾನ.
ಅಲ್ಲ, ಚಪ್ಪಲಿಗಳ.
ಹಾಂ. ಆ್ಯಂಡ್ ರೆಡಿಯಾಗಿ ದರ್ಶನಕ್ಕೆ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಫುಲ್ಲು ರಶ್ಶು. ಎಷ್ಟು ರಶ್ ಅಂದರೆ, ಆದಮೇಲೆ ರಶ್ ಇದ್ರೂ ಪರವಾಗಿಲ್ಲ, ನೆರಳಿದ್ರೆ ಹೋಗ್ಬೋದಾಗಿತ್ತು. ಅಲ್ಲಿ ಫುಲ್ಲು ಬಿಸಿಲು ಬೇರೆ ಇತ್ತು. ನಾನು ಅಂದ್ಕೊಂಡೆ ಆಗೋದಿಲ್ಲ ಪಾಪು, ನಾನು ಹೆಂಗೋ ಇರ್ತೀನಿ, ನನ್ನ ಮಗ ಬಿಸಿಲಲ್ಲಿ ನಿಂತ್ಕೊಂಡ್ರೆ ಸುಮ್ಮನೆ ಇರಿಟೇಟ್ ಮಾಡ್ತಾನೆ, ಅಳ್ತಾನೆ ಅಂತ. ಆದಮೇಲೆ ನೆಕ್ಸ್ಟು ಟಿಕೆಟ್ ತೊಗೊಂಡು ಹೋಗೋಣ ಅಂದ್ಕೊಂಡ್ವಿ. ಅನ್ನ ಸಂತರ್ಪಣೆ ಮಾಡೋ ಟಿಕೆಟ್ ತೊಗೊಂಡ್ರೆ ಬೇಗ ದರ್ಶನ ಕೊಡ್ತಾರೆ ಅಂತ ಹೇಳಿದ್ರು. ಆ್ಯಂಡ್ ಆ ದರ್ಶನ, ಆ ಟಿಕೆಟ್ ತೊಗೊಳಕ್ಕೂ ಹೆವಿ ರಶ್ ಇತ್ತು. ಆದಮೇಲೆ ಹೇಗೋ ಪಾಪು ಇದೆ ಅಂತ ಹೇಳಿ ಬಿಡಿಸ್ಕೊಂಡು ಆ ಟಿಕೆಟ್ ತೊಗೊಂಡೆ. ಆ್ಯಂಡ್ ಟಿಕೆಟ್ ತೊಗೊಂಡಾದಮೇಲೆ ದರ್ಶನಕ್ಕೆ ಹೋದ್ವಿ. ಆ್ಯಂಡ್ ದರ್ಶನ ಬೇಗನೆ ಆಯಿತು. ಆದಮೇಲೆ ನಾವು ಟಿಕೆಟ್ ತೊಗೊಂಡಿದ್ದಕ್ಕೆ ನಾವು ಬೇಗ ದರ್ಶನ ಮಾಡ್ಕೊಂಡ್ವಿ. ಇನ್ನೆಲ್ಲ ಪಾಪ ಕ್ಯೂವಲ್ಲಿ ನಿಂತ್ಕೊಂಡು ದರ್ಶನ ಮಾಡಿದ್ರು. ಆದಮೇಲೆ ಪ್ರಸಾದ ತೊಗೊಳಕ್ಕೂ ತುಂಬ ರಶ್ ಇತ್ತು. ನನಗೆ ಹೆಂಗೋ ಎದು ಇದ್ನಲ್ಲ, ಅದಕ್ಕೆ ಮಗು ಇದೆ ಅಂತ ಕೇಳ್ಕೊಂಡು ಕೇಳ್ಕೊಂಡು ಬೇಗ ಬೇಗ ಬಿಡಿಸ್ಕೊಂಡೆ. ಬೇರೆಯವ್ರಿಗೆಲ್ಲ ಪಾಪ ಕ್ಯೂವಲ್ಲಿ ನಿಂತ್ಕೊಳ್ದೆ ಬೇರೆ ದಾರಿನೇ ಇರಲಿಲ್ಲ. ಆ್ಯಂಡ್ ಹೇಗೋ ದರ್ಶನ ಪ್ರಸಾದ ಎಲ್ಲ ಬೇಗ ಸಿಕ್ತು. ನನಗೆ ಎದು ಇದ್ರಿಂದ ಸ್ವಲ್ಪ ಅಡ್ವಾಂಟೇಜೂ ಆಯಿತು. ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಅಂತ. ಆ್ಯಂಡ್ ರಾಯರ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿದ್ದಿದ್ದ ಟೆಂಪಲೆಲ್ಲ ಮತ್ತೆ ಹೋಗಿ ಅಲ್ಲೂ ದರ್ಶನ ಮಾಡ್ಕೊಂಡು ನೆಕ್ಸ್ಟು ನೈಟು ಊಟನೇ ಮಾಡೋಕ್ಕಾಗಲಿಲ್ಲ, ಟ್ರೈನ್ ಹತ್ಕೊಂಡು ಬಿಟ್ವಿ.
ಹೋಗದ ಬನ್ನಿ.
ಆದಮೇಲೆ ನೆಕ್ಸ್ಟ್ ಈ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಾವು ಯಶವಂತಪುರ ರೈಲ್ವೆ ಸ್ಟೇಷನ್ ರೀಚ್ ಆದಾಗ ಅಯ್ಯೋ ವಿಡಿಯೋನೇ ಮಾಡ್ಕೊಂಡಿಲ್ಲ ಅಂತ ಮಾಡಿಕೊಂಡೆ. ಮಾರ್ನಿಂಗು ಯಲಹಂಕ ಸ್ಟಾಪ್ ಇತ್ತು, ಆದರೆ ಯಶವಂತಪುರ ರೀಚ್ ಬಂತು, ಆದರೆ ತೋರಿಸಿದ ಮಾತ್ರ ಯಲಹಂಕ ಅಂತ. ನೆಕ್ಸ್ಟು ಬಂದ್ವಿ, ಮನೆಗೆ ಬಂದ್ವಿ, ಟಯರ್ಡ್ ಆಗಿತ್ತು, ರೆಸ್ಟ್ ತೊಗೊಂಡ್ವಿ. ಮನೆಗೆ ಬಂದಮೇಲೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಏನಕ್ಕಂದರೆ ಫುಲ್ ಟಯರ್ಡ್ ಆಗಿತ್ತು, ಅದಕ್ಕೆ ಬಂದು ಮಲ್ಕೊಬಿಟ್ವಿ. ನೆಕ್ಸ್ಟು ಅವತ್ತು ರಜಾ ಹಾಕಿದ್ದೆ, ಎದುಗೂ ಸ್ವಲ್ಪ ಕೋಲ್ಡ್ ಆಗಿತ್ತು, ಕಾಫು ಆಗಿತ್ತು. ಆ್ಯಂಡ್ ನನಗೂ ಸ್ವಲ್ಪ ಫೀವರ್ ಬರೋ ಥರ ಅನಿಸ್ತಾಯಿತ್ತು. ಟಯರ್ಡ್ ಆಗಿತ್ತಲ್ಲ, ಎದುನ ಎತ್ಕೊಂಡೇ ಅರ್ಧ ಟಯರ್ಡ್ ಆಗಿತ್ತು. ಅದು ಬಿಟ್ಟು ಇನ್ನೇನೂ ರಿಸ್ಕ್ ಅನಿಸ್ಲಿಲ್ಲ. ಫ್ಯಾಮಿಲಿ ಜೊತೆ ಹೋಗಿದ್ರೆ ಇನ್ನೂ ನನಗೇನು ಅಷ್ಟೊಂದು ರಿಸ್ಕ್ ಆಗ್ತಾ ಇರಲಿಲ್ಲ. ನೆಕ್ಸ್ಟ್ ಟೈಮ್ ಎಲ್ಲಾದರೂ ಹೋದಾಗ ಫ್ಯಾಮಿಲಿ ಜೊತೆ ಹೋದರೆ ತುಂಬ ಚೆನ್ನಾಗಿರುತ್ತೆ ಅನಿಸ್ತು. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.